ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ Vaidyashri ISMAIL Nipani. ಈ ಒಂದು ಕಾರ್ಯಕ್ರಮದಲ್ಲಿ ಹೆಸರೇ ಹೇಳುವಂತಹ ಅಮೃತ ಬಳ್ಳಿ, ಒಂದು ಅಮೃತ ಬಳ್ಳಿಯ ಉಪಯೋಗಗಳು. ಮೂಲವ್ಯಾಧಿಯಲ್ಲಿ ಅಮೃತ ಬಳ್ಳಿಯ ಕಾಂಡದ ರಸದ 3 ಚಮಚವನ್ನು ತೆಗೆದುಕೊಂಡು ಒಂದು ಗ್ಲಾಸ್ ಮಜ್ಜಿಗೆಗೆ ಸೇರಿಸಿಕೊಂಡು ಪ್ರತಿದಿನ 2 ಟೈಮ್ ತಗೊಂತ ಬಂದಲ್ಲಿ ಒಂದು ವಾರದಲ್ಲಿ ಮೂಲವ್ಯಾಧಿ ಅಂತಕ್ಕಂತಹದ್ದು ಈ ಬಳ್ಳಿಯ ಕಾಂಡದ ರಸದಿಂದ ಏನೈತಿ ಪೂರ ಗುಣವಾಗಕ್ಕೆ ಕಾರಣವಾಗ್ತದೆ. ಸಕ್ಕರೆ ಕಾಯಿಲೆಗೆ, ಮಧುಮೇಹಕ್ಕೆ ಈ ಒಂದು ಸಸ್ಯದ ಬಗ್ಗೆ ಕೇಳಿದರೆ, ಮಧುಮೇಹಕ್ಕೆ ಏನೈತಿ ಅಮೃತ ಬಳ್ಳಿಯ ಕಾಂಡದ ಒಂದೆರಡು ಚಮಚ ರಸವನ್ನು ತೆಗೆದುಕೊಂಡು ಅದನ್ನೇನೈತಿ 1 ಚಮಚ ಜೇನಿನಲ್ಲಿ ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದಲ್ಲಿ ನಿಮ್ಮ ಮಧುಮೇಹ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತದೆ. ಇದನ್ನು ಮಿನಿಮಮ್ 1 ತಿಂಗಳಿಂದ 3 ತಿಂಗಳವರೆಗೆ ಸೇವಿಸುತ್ತಾ ಬರಬೇಕು.